Praise the lord ಪ್ರಿಯರೇ, ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಮತ್ತಾಯ 3ನೇ ಅಧ್ಯಾಯವನ್ನು ಪ್ರಾರಂಭ ಮಾಡುತ್ತೇವೆ. ಮತ್ತಾಯ 1, 2 ಗಮನಿಸಬೇಕಾದರೆ ಚುಟುಕು ಚುಟುಕಾಗಿ ಚುಟುಕು ಚುಟುಕಾಗಿ ಒಂದು ವಾಕ್ಯ, ಎರಡು ವಾಕ್ಯ, ಮೂರು ವಾಕ್ಯ ಈ ಥರದಲ್ಲಿ ವಿವರಣೆಗಳನ್ನು ಕೊಡೋದರ ಮೂಲಕ 1 ಮತ್ತು 2ನೇ ಅಧ್ಯಾಯದ ಸಂಪೂರ್ಣ ವಿವರಣೆಯನ್ನು ಕೊಟ್ಟಿರುತ್ತೇನೆ. ಈಗ ಮತ್ತಾಯ 3ನೇ ಅಧ್ಯಾಯಕ್ಕೆ ಬಂದಾಗ ಕರ್ತನಾದ ದೇವರು ನಮ್ಮನ್ನು ನಿಮ್ಮನ್ನು ಆಶೀರ್ವದಿಸಿ ಕಾಪಾಡಲಿ, ಒಂದು ಬೈಬಲನ ವಾಕ್ಯಗಳ ಗೂಢಾರ್ಥಗಳನ್ನು ತಿಳಿಸಿಕೊಡಲಿ ಎಂದು ನಾನು ಪ್ರಾರ್ಥಿಸಿಕೊಳ್ಳುತ್ತೇನೆ. ಹಾಗೂ ನೀವು ಕೂಡ ನನ್ನ ಸೇವೆಗಾಗಿ ಪ್ರಾರ್ಥಿಸಿ ದೇವರು ನಿಮ್ಮನ್ನು ಆಶೀರ್ವದಿಸಲಿ ಪ್ರಿಯರೇ. ಇವತ್ತು ಮತ್ತಾಯ 3ನೇ ಅಧ್ಯಾಯಕ್ಕೆ ಬರೋದೇ ಆದರೆ ಪ್ರಿಯರೇ, ಇದರಲ್ಲಿ ಕೆಲವೊಂದು ಮುಖ್ಯಾಂಶಗಳ ಬಗ್ಗೆ ನಾವು ತಿಳಿಯೋದೇ ಆದರೆ, ಇಲ್ಲಿ ನಾವು ಒಂದನೇದಾಗಿ ಸ್ನಾನಿಕನಾದ ಯೋಹಾನ ಮತ್ತು ಆತನು ಮಾಡಿದ ಸುವಾರ್ತೆ ಹಾಗೂ ಆತನು ಮಾಡಿದ ದೇವರ ಕಾರ್ಯ ಹಾಗೂ ಪ್ರಿಯರೇ, ಅದು ಅಲ್ಲದೇ ಆತನ ಜೀವನ ಶೈಲಿಯನ್ನು ನಾವು ನೋಡಬಹುದಾಗಿದೆ. ಆತನು ಕೊಟ್ಟಂತಹ ಸಂದೇಶ ಮುಖದಾಕ್ಷಿಣ್ಯವಿಲ್ಲದೇ ಸದ್ದುಕಾಯ ಮತ್ತು ಪರಿಸರಂಥವರಿಗೇ ಕಠಿಣವಾಗಿ ಮಾತನಾಡಿದಂಥದ್ದು ಮತ್ತು ಜನಗಳಿಗೆ ಎಚ್ಚರಿಕೆ ಕೊಟ್ಟಂಥದ್ದನ್ನು ನಾವಿಲ್ಲಿ ಗಮನಿಸಬಹುದಾಗಿದೆ. ಹಾಗೆ ಯೇಸು ಸ್ವಾಮಿಗೇನೆ ದೀಕ್ಷಾಸ್ನಾನ ಕೊಟ್ಟದ್ದನ್ನು ಕೂಡ ನಾವು ಗಮನಿಸಬಹುದಾಗಿದೆ. ಹಾಗೆಯೇ ಯೇಸು ಸ್ವಾಮಿ ದೀಕ್ಷಾಸ್ನಾನ ಮಾಡಿದ ಮೇಲೆ ಪವಿತ್ರಾತ್ಮರು ಇಳಿದು ಬರೋದು ಮತ್ತು ತಂದೆಯಾದ ದೇವರ ಸ್ವರ ಕೇಳಿದ್ದನ್ನು ನಾವು ಈ ಅಧ್ಯಾಯದಲ್ಲಿ ತಿಳಿಯಬಹುದಾಗಿದೆ. ಆದರೆ ಇವತ್ತು ಸಂಪೂರ್ಣವಾಗಿ ವಿವರಣೆ ಕೊಡೋದಿಲ್ಲ. ಇದರಲ್ಲಿ ನಾವು 3ನೇ ಅಧ್ಯಾಯದ 1ನೇ ವಾಕ್ಯದಿಂದ 4ನೇ ವಾಕ್ಯದವರೆಗೆ ನಾನು ಕೊಡಲಿಕ್ಕೆ ಇಷ್ಟಪಡ್ತೇನೆ ಪ್ರಿಯರೇ. ನಂತರ ಮುಂದಿನ ದಿನಗಳಲ್ಲಿ 5ನೇ ವಾಕ್ಯದಿಂದ ಹಿಡಿದು ನಾನು ಆ ಒಂದು 17ನೇ ವಾಕ್ಯದವರೆಗೆ ಇರತಕ್ಕಂಥ ಗೂಢಾರ್ಥಗಳನ್ನು ಸ್ವಲ್ಪ ಸ್ವಲ್ಪವಾಗಿ ತಿಳಿಸಲಿಕ್ಕೆ ಪ್ರಯತ್ನ ಪಡ್ತೀನಿ. ನೀವು ನನಗೋಸ್ಕರ ಪ್ರಾರ್ಥಿಸಿ. ಹಾಗಾದರೆ ಪ್ರಿಯರೇ, ಇವತ್ತು ಮತ್ತಾಯನು ಬರೆದ ಸುವಾರ್ತೆಯಲ್ಲಿ ಈ ಅಧ್ಯಾಯದ ಮುಖ್ಯ ಅಂಶ ಏನೆಂದರೆ, ಸ್ನಾನಿಕನಾದ ಯೋಹಾನನು ಯೇಸು ಸ್ವಾಮಿಯ ಮಾರ್ಗವನ್ನು ಸಿದ್ಧಪಡಿಸಿ ಮಾಡಿದ ಬೋಧನೆಗಳ ಬಗ್ಗೆ ನಾವು ಮುಖ್ಯವಾಗಿ ಇಲ್ಲಿ ತಿಳಿಯಬಹುದಾಗಿದೆ. ಯೋಹಾನನ ಪರಿಚಯನ ನಾವು ಮಾಡಿಕೊಳ್ಳದೆ ಆದರೆ ಪ್ರಿಯರೇ, ಯೋಹಾನ ಬೇರೆ ಯಾರೂ ಅಲ್ಲ, ಲೂಕದಲ್ಲಿ ಬರೆದಾಗೆ 1ನೇ ಅಧ್ಯಾಯ 36ನೇ ವಾಕ್ಯದಲ್ಲಿ ಸ್ಪಷ್ಟವಾಗಿ ಬರೆದಿದೆ, ನಿನ್ನ ಬಂಧುವಾದ ಎಲಿಜಬೆತ್ತಳಿದ್ದಾಳಲ್ಲ, ಅವಳು ಮುಪ್ಪಿನ ಪ್ರಾಯದಲ್ಲೂ ಗರ್ಭವತಿ ಆಗಿದ್ದಾಳೆ ಅಂತ ತಿಳಿಸ್ತಾರೆ. ಹಾಗೆಯೇ ಮರಿಯಳು ಹೋದಾಗ 39ನೇ ವಾಕ್ಯಕ್ಕೆ ಬಂದಾಗ ಅವಳು ಅಲ್ಲಿ ಎಲಿಜಬೆತ್ತಳನ್ನು ಕಾಣಲಿಕ್ಕೆ ಹೋದಾಗ ಮರಿಯಳ ಹೊಟ್ಟೆ ಒಳಗಡೆ ಇರೋ ಯೇಸು ಸ್ವಾಮಿನ ನೋಡಿದಾಗ ಎಲಿಜಬೆತ್ತಳ ಹೊಟ್ಟೆಯಲ್ಲಿರ್ತಕ್ಕಂಥ ಮಗು ಒದ್ದಾಡಿತು ಅಂತ ನಾವು ನೋಡಿದ್ದೇವೆ ಪ್ರಿಯರೇ.
ಅಥವಾ ಎಲಿಜಬೆತ್ತಳ ಹೊಟ್ಟೆಯೊಳಗಡೆ ಇರುವಂಥ ಮಗು ಕುಣಿದಾಡಿತು ಅಂತ ಹೇಳೋದನ್ನು ಕೂಡ ನಾವು ಇಲ್ಲಿ ಗಮನಿಸಬಹುದಾಗಿದೆ. ಯೋಹಾನನು ಬೇರೆ ಯಾರೂ ಅಲ್ಲ, ಕರ್ತನ ದಾರಿಯನ್ನು ಸಿದ್ಧಪಡಿಸಲಿಕ್ಕೋಸ್ಕರ ದೇವರು ಕಳಿಸಿರತಕ್ಕಂತಹ ಒಂದು ಕೊನೆಯ ಪ್ರವಾದಿ ಅಂತ ಕೂಡ ನಾವು ಹೇಳ್ಬೋದಾಗಿದೆ ಪ್ರಿಯರೇ. ಈಗ ನಾವು ಮತ್ತಾಯ 3ನೇ ಅಧ್ಯಾಯದ 1ನೇ ವಾಕ್ಯದಿಂದ ಹಿಡಿದು 4ನೇ ವಾಕ್ಯದವರೆಗೆ ನಾವು ಓದಿಕೊಳ್ಳೋ ಪ್ರಿಯರೇ. ಇದರಲ್ಲಿ ಏನು ಬರ್ತದೆ ಗೊತ್ತಾ? ಆ ದಿನಗಳಲ್ಲಿ ಸ್ನಾನಿಕನಾದ ಯೋಹಾನನು, ಪರಲೋಕ ರಾಜ್ಯವು ಸಮೀಪವಾಯಿತು, ದೇವರ ಕಡೆಗೆ ತಿರುಗಿಕೊಳ್ಳಿರಿ ಎಂದು ಯೂದಾಯದ ಅಡವಿಯಲ್ಲಿ ಸಾರಿ ಹೇಳುತ್ತಾ ಬಂದನು. 3ನೇ ವಾಕ್ಯ, ಕರ್ತನ ದಾರಿಯನ್ನು ಸಿದ್ಧ ಮಾಡಿರಿ, ಆತನ ಹಾದಿಗಳನ್ನು ನೆಟ್ಟಗೆ ಮಾಡಿರಿ ಎಂದು ಅಡವಿಯಲ್ಲಿ ಕೂಗುವವನ ಶಬ್ದವದೇ ಎಂಬುದಾಗಿ ಪ್ರವಾದಿಯಾದ ಯೆಶಾಯನಿಂದ ಸೂಚಿತನಾದವನು ಇವನೇ. ಹಾಗಾದರೆ ಪ್ರಿಯರೇ, ಈ ಒಂದು ವಾಕ್ಯದ ಆಧಾರ ಪ್ರಕಾರ ಯೋಹಾನನು ಹುಟ್ಟಿ ಬರುವುದು ಕೂಡ ಒಂದು ದೇವರ ಪ್ರವಾದನೆಯಾಗಿತ್ತು. ನಾನು ನಿನ್ನೆ ಮತ್ತು ಮೊನ್ನೆಯ ಸಂಚಿಕೆಗಳಲ್ಲೂ ಕೂಡ ನಾನು ಹೇಳಿದ್ದೆ ಅಂದರೆ, ಹಳೆಯ ಒಡಂಬಡಿಕೆಯನ್ನು ತಾತ್ಸಾರ ಮಾಡಬಾರದು. ಇಡೀ ಹೊಸ ಒಡಂಬಡಿಕೆ ನಡೆದಿದ್ದೇ ಹಳೆಯ ಒಡಂಬಡಿಕೆ ಆಧಾರ ಪ್ರಕಾರ ಅಂತ ಹೇಳಿದ್ರೆ ನಾನು ತಿಳಿಸಿಕೊಟ್ಟಿದ್ದೆ. ಯೋಹಾನ ಹುಟ್ಟೋದು ಕೂಡ ಆ ಒಂದು ಯೇಸು ಸ್ವಾಮಿ ಬರೋದಕ್ಕಿಂತ 600 ವರ್ಷಗಳ ಹಿಂದೆ ಯೆಶಾಯನ ಪದ ಪ್ರವಾದನೆ ಗ್ರಂಥ 40ನೇ ಅಧ್ಯಾಯ 3ನೇ ವಾಕ್ಯದಲ್ಲಿ ಸ್ಪಷ್ಟವಾಗಿ ಬರೆದಿದೆ. ಇಗೋ ಒಂದು ವಾಣಿ ಅರಣ್ಯದಲ್ಲಿ, ಯೆಹೋವನ ಮಾರ್ಗವನ್ನು ಸರಿಪಡಿಸಿರಿ, ಅಡವಿಯಲ್ಲಿ ನಮ್ಮ ದೇವರಿಗೆ ರಾಜಮಾರ್ಗವನ್ನು ನೆಟ್ಟಗೆ ಮಾಡಿರಿ ಅಂತ ಹೇಳೋದೊಂದು ವಾಕ್ಯ ಇದೆ ಪ್ರಿಯರೇ. ಆ ಒಂದು ಯೆಶಾಯದಲ್ಲಿ ಆ ಒಂದು ವಾಕ್ಯ ಇದೆ ಪ್ರಿಯರೇ. Praise Lord. ಮತ್ತೊಂದು ಆವೃತ್ತಿ ಹೇಳುತ್ತೇನೆ ಕೇಳಿರಿ. ಯೆಶಾಯ 43ರಲ್ಲಿ, ಇಗೋ ಒಂದು ವಾಣಿ ಅರಣ್ಯದಲ್ಲಿ ಯೆಹೋವನ ಮಾರ್ಗವನ್ನು ಸರಿಪಡಿಸಿರಿ, ಅಡವಿಯಲ್ಲಿ ನಮ್ಮ ದೇವರಿಗೆ ರಾಜಮಾರ್ಗವನ್ನು ನೆಟ್ಟಗೆ ಮಾಡಿರಿ. ಅಂದರೆ ಅವತ್ತೇ ಕೊಟ್ಟಂಥ ಪ್ರವಾದನೆ ನೆಟ್ಟಗೆ ಮಾಡಲಿಕ್ಕೆ ಬರತಕ್ಕಂಥ ವ್ಯಕ್ತಿ ಯೋಹಾನ ಆಗಿದ್ದಾನೆ. ಆ ಮಾರ್ಗವನ್ನು ಸರಿಪಡಿಸಲಿಕ್ಕೆ ಬಂದಂಥ ವ್ಯಕ್ತಿ ಯೋಹಾನ. ಇವನು ಯೇಸು ಸ್ವಾಮಿಯ ಒಂದು ಮಾರ್ಗವನ್ನು ಸಿದ್ಧಪಡಿಸಿ ಜನಗಳಿಗೆ ಸತ್ಯ ಬೋಧನೆಯನ್ನು ತಿಳಿಸಲಿಕ್ಕೆ ಇರತಕ್ಕಂಥ ಅವಕಾಶವನ್ನು ಮಾಡಿಕೊಟ್ಟ ಪ್ರಪ್ರಥಮ ವ್ಯಕ್ತಿ ಈತನೇ ಆಗಿದ್ದಾನೆ. ಮತ್ತು ಸುವಾರ್ತಿಕನು ಕೂಡ, ಪ್ರಪ್ರಥಮ ಸುವಾರ್ತಿಕನು ಕೂಡ ಈತನೇ ಆಗಿದ್ದಾನೆ ಅಂತ ಹೇಳ್ಬೋದು ಪ್ರಿಯರೇ. ಹಾಗಾದರೆ ಈತನ ಸುವಾರ್ತೆ ಏನು ಅಂತ ಹೇಳಿದ್ರೆ ಪ್ರಿಯರೇ, ನಾವಿಲ್ಲಿ ಗಮನಿಸಬೇಕಾದಂಥ ಅಂಶ ಪರಲೋಕ ರಾಜ್ಯ. 2ನೇ ವಾಕ್ಯ ನೋಡಿ, ಮತ್ತಾಯ 3:2ರಲ್ಲಿ, ಪರಲೋಕ ರಾಜ್ಯವು ಸಮೀಪವಾಯಿತು, ದೇವರ ಕಡೆಗೆ ತಿರುಗಿಕೊಳ್ಳಿರಿ ಎಂದು ಯೂದಾಯದ ಅಡವಿಯಲ್ಲಿ ಸಾರಿ ಹೇಳುತ್ತಾ ಬಂದನು. ಹಾಗಾದರೆ ಇವನ ಸಂದೇಶ ಏನಾಗಿತ್ತು? ಪರಲೋಕ ರಾಜ್ಯ ಸಮೀಪವಾಯಿತು, ದೇವರ ಕಡೆಗೆ ತಿರುಗಿಕೊಳ್ಳಿರಿ. ಹಾಗಾದರೆ ಅಲ್ಲಿನ ಜನಗಳು ದೇವರ ಕಡೆಗೆ ತಿರುಗಿಕೊಂಡಿರಲಿಲ್ಲ, ಇನ್ನೂ ಪಾಪದಲ್ಲಿ ಪಾಪದಲ್ಲಿ ಜೀವಿಸ್ತಾ ಇದ್ರು ಪ್ರಿಯರೇ.
ಆ ಮಲಾಕಿ ಅಂದರೆ ಹಳೆ ಒಡಂಬಡಿಕೆಯ ಕೊನೆ ಒಂದು ಪುಸ್ತಕ ಮಲಾಕಿಯ. ಈ ಮಲಾಕಿಯನಿಗೆ ದೇವರು ಹೇಳಿ ಮಾತಾಡಿ ಎಲ್ಲಿಗೆ ನಿಲ್ಲಿಸಿದ್ರೋ ಅಲ್ಲಿಂದ 400 ವರ್ಷಗಳವರೆಗೆ ಮಾತಾಡಲಿಲ್ಲ. ನಂತರ ಯೋಹಾನನ ಕಾಲಕ್ಕೆ ಪುನಃ ಬಂದಾಗ ಅದೇ ಮಾತನ್ನು ಕಂಟಿನ್ಯೂ ಮಾಡಿ ದೇವರ ಕಡೆಗೆ ತಿರುಗಿದ್ರೆ ಮಾತ್ರ ನಿಮಗೆ ಆಶೀರ್ವಾದ ಅಂತ ಹೇಳತಕ್ಕಂಥ ಒಂದು ದೊಡ್ಡ ಸುವಾರ್ತೆಯನ್ನು ಸಾರಿದ್ರು ಪ್ರಿಯರೇ. ಮಲಾಕಿ 3:7 ನಾವು ತೆಗೆದುಕೊಳ್ಳೋಣ. ಅದರಲ್ಲಿ ಸ್ಪಷ್ಟವಾಗಿ ಬರೆದಿದೆ ಎಂದರೆ 3:7, ನಿಮ್ಮ ಪಿತೃಗಳ ಕಾಲದಿಂದಲೂ ನನ್ನ ವಿಧಿಗಳಿಗೆ ಓರೆಯಾದಿರಿ, ಅವುಗಳನ್ನು ಅನುಸರಿಸಲಿಲ್ಲ. ನನ್ನ ಕಡೆಗೆ ಪುನಃ ತಿರುಗಿಕೊಳ್ಳಿರಿ, ತಿರುಗಿದರೆ ನಾನು ನಿಮ್ಮ ಕಡೆಗೆ ತಿರುಗುವನು. ಇದು ಸೇನಾಧೀಶ್ವರನಾದ ಯೆಹೋವನ ನುಡಿ. ಹಾಗಾದರೆ ಇಲ್ಲಿ ಏನು ಬರೆದಿದ್ದಾರೆ? ಸೇನಾಧೀಶ್ವರನಾದ ಯೆಹೋವನು ಒಂದು ಮಾತು ಹೇಳ್ತಾನೆ ಪ್ರಿಯರೇ, ಏನಂದರೆ ನಿಮ್ಮ ಪಿತೃಗಳ ಕಾಲದಿಂದ ನನ್ನ ವಿಧಿಯನ್ನು ನೀವು ಅನುಸರಿಸಲಿಲ್ಲ, ವಾರೆಯಾಗಿ ಹೋಗ್ತಿದ್ದೀರಾ, ತಪ್ಪಾಗಿ ಹೋಗ್ತಿದ್ದೀರಾ. ನೀವು ನನ್ನ ಕಡೆಗೆ ಪುನಃ ತಿರುಗಿದ್ರೆ ಮಾತ್ರ ನಾನು ನಿಮ್ಮ ಕಡೆಗೆ ತಿರುಗ್ತೇನೆ. ಇದು ಸೇನಾಧೀಶ್ವರನಾದ ಯೆಹೋವನ ನುಡಿ. ಹಾಗಾದರೆ ಮನುಷ್ಯನ ದೇವರ ಕಡೆಗೆ ತಿರುಗದೆ ಇರತಕ್ಕಂಥ ಒಂದು ಕಾರಣಕ್ಕೋಸ್ಕರ ಸುಮಾರು 400 ವರ್ಷಗಳ ಕಾಲ, ಅಂದರೆ ಹಳೆ ಒಡಂಬಡಿಕೆ ಮತ್ತು ಹೊಸ ಒಡಂಬಡಿಕೆ ಮಧ್ಯದಲ್ಲಿ ಖಾಲಿ ಪೇಜ್ ಇದೆ ನೋಡಿ. ಆ ಖಾಲಿ ಪೇಜನ್ನು ಸುಮ್ಮನೆ ಇಡಲಿಲ್ಲ. ಅದು ನಿಶಬ್ದ ವರ್ಷ ಅಥವಾ ಶೂನ್ಯ ವರ್ಷ ಅಥವಾ ಏನೂ ಇಲ್ಲದಂಥ ಬರಿದಾದ ವರ್ಷ, ಅಂದರೆ ದೇವರ ಒಂದು ಕೃಪೆ ಪ್ರಸನ್ನತೆ ಯಾವುದೂ ಇಲ್ಲದಂಥ ಒಂದು ವರ್ಷ ಅಂತಲೇ ನಾವು ಹೇಳ್ಬೋದು ಪ್ರಿಯರೇ. ಇವರು ಜನಗಳು ದೇವರ ಕಡೆ ತಿರುಗದೆ ಇರೋದ್ರಿಂದ ದೇವರು ನಿಶ್ಶಬ್ದರಾದರು. ನಂತರ ಅವರು ಯೋಸೇಫನ ಮೂಲಕ ಮಾತಾಡಿಸಿ, ಮರಿಯಮ್ಮಳ ಮೂಲಕ ಮಾತಾಡಿಸಲು ಸಿದ್ಧಪಡಿಸ್ತಾ ಬಂದರು. ಅಲ್ಲಿಂದ ಯೋಹಾನನಿಗೆ ಮಾತಾಡಿಸಿ ಸಂಪೂರ್ಣವಾಗಿ ಆತನನ್ನು ದೇವರ ರಾಜ್ಯವನ್ನು ಪುನಃ ಕಟ್ಟುವುದಕ್ಕೆ ಮಲಾಕಿಯನ ಹತ್ರ ಹೇಳಿ ಎಲ್ಲಿ ನಿಲ್ಲಿಸಿದ್ರೋ ಅದೇ ಮಾತನ್ನು ಮತ್ತಾಯ 3:1 ಅವರು ಪ್ರಾರಂಭ ಮಾಡ್ತಾರೆ. ಏನಂತಾರೆ, ಆ ದಿನಗಳ ಸ್ನಾನಿಕನಾದ ಯೋಹಾನನು ಪರಲೋಕ ರಾಜ್ಯ ಸಮೀಪವಾಯಿತು ಸಾರಿ ಹೇಳ್ತಾ ಹೋದನು. ಅಲ್ಲಿ ಮಲಾಕಿಯದಲ್ಲೂ ಕೂಡ ನೀನು ದೇವರ ಕಡೆಗೆ ತಿರುಗಿರಿ, ದೇವರ ಕಡೆಗೆ ತಿರುಗಿರಿ ಅಂತ ಹೇಳಿದಾಗೆ ಇವನು ಕೂಡ ಹೇಳ್ತಾನೆ, ಪರಲೋಕ ರಾಜ್ಯ ಸಮೀಪವಾಯಿತು, ದೇವರ ಕಡೆಗೆ ತಿರುಗಿಕೊಳ್ಳಿರಿ. ಯಾರು ಹೇಳ್ತಿದ್ದಾರೆ? ಯೋಹಾನ. ಇದೇ ಮಾತನ್ನು ಮಲಾಕಿಯನು ಕೂಡ ಹೇಳ್ದ, ನಮ್ಮ ಪಿತೃಗಳ ಕಾಲದಲ್ಲಿ ನೀನು ಓರೆಯಾಗಿದ್ದೀರಿ, ನೀವು ನನ್ನ ಕಡೆಗೆ ತಿರುಗಿದ್ರೆ ನಾನು ನಿಮ್ಮ ಕಡೆಗೆ ತಿರುಗ್ತೀನಿ. ಹಾಗಾದರೆ ಪ್ರಿಯರೇ, ನಾವು ದೇವರ ಕಡೆಗೆ ತಿರುಗಿದ್ರೆ ಮಾತ್ರ ದೇವರು ನಮ್ಮ ಕಡೆಗೆ ತಿರುಗುತ್ತಾರೆ. ಇದನ್ನು ಹಳೆ ಒಡಂಬಡಿಕೆಯ ಪ್ರವಾದನೆ ಆಧಾರ ಪ್ರಕಾರನೇ ಈ ವಾಕ್ಯನೂ ಕೂಡ ಬಂತು ಅಂತ ಹೇಳೋದನ್ನು ನಾವು ಮರಿಬಾರ್ದು. ಅದಕ್ಕೆ ನಾನು ಯಾಕೆ ಹಳೆ ಒಡಂಬಡಿಕೆ ಬಗ್ಗೆ ತುಂಬ ಒತ್ತಿ ಒತ್ತಿ ಹೇಳ್ತೀನಿ ಅಂತ ಹೇಳಿದ್ರೆ, ಇವತ್ತು ಹಳೆ ಒಡಂಬಡಿಕೆಗಳ ವಾಕ್ಯಗಳನ್ನು ತೆಗೆದುಕೊಳ್ತಾರೆ, ಆದರೆ ಹಳೆ ಒಡಂಬಡಿಕೆಯ ಗೂಢಾರ್ಥಗಳ ಬೋಧನೆಗಳನ್ನು ಸಭಾಪಾಲಕರು ಬಹಳ ಕಡಿಮೆ ಮಾಡ್ತಿದ್ದಾರೆ. ಅದಕ್ಕೋಸ್ಕರ ನಾವು ಒತ್ತಿ ಒತ್ತಿ ಹೇಳ್ತಾ ಇರೋ ಕಾರಣ ಏನು ಅಂತಂದರೆ, ಹಳೆ ಒಡಂಬಡಿಕೆಗೆ ನೀವು ಪ್ರಾಧಾನ್ಯತೆ ಕೊಡಿ ಕೊಡಿ ಅಂತ ಹೇಳ್ತಾ ಇರೋದು ಪ್ರಿಯರೇ. ಅಲ್ಲಿ ನೋಡಿ, ದೇವರು ಇದೇ ಒಂದು ಮಲಾಕಿಯಲ್ಲಿ ನಿಲ್ಲಿಸಿದಂಥ ವಾಕ್ಯವನ್ನು ಪುನಃ 400 ವರ್ಷ ಕಳೆದ ಮೇಲೆ ದೇವರು ಅದನ್ನೇ ಪುನಃ ಕಂಟಿನ್ಯೂ ಮಾಡಿದ್ರು. ನೀವು ನನ್ನ ಕಡೆ ತಿರುಗಿದ್ರೆ ಮಾತ್ರ ನಾನು ನಿಮ್ಮ ಕಡೆ ತಿರುಗ್ತೀನಿ. ಅದಕ್ಕೋಸ್ಕರ ಆ ಸ್ನಾನಿಕನಾದ ಯೋಹಾನ ಏನು ಮಾಡ್ತಾನೆ? ಎಲ್ಲರಿಗೂ ದೀಕ್ಷಾಸ್ನಾನ ಕೊಡೋದ್ರ ಮೂಲಕ ಅವನು ಏನು ಮಾಡ್ತಾನೆ? ದೇವರ ಕಡೆಗೆ ತಿರುಗಿರಿ, ದೇವರ ಕಡೆಗೆ ಸಾರಿ ಹೇಳಿದ್ರಂತೆ. ಹಾಲೆಲೂಯಾ. ಹಾಗಾದರೆ ದೇವರ ಕಡೆಗೆ ತಿರುಗೋದು ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ ನಾವೀಗ ನೋಡಿಕೊಳ್ಳೋ ಪ್ರಿಯರೇ. ದೇವರ ಕಡೆಗೆ ತಿರುಗೋದಂದರೆ ಒಂದನೇದಾಗಿ ಪಾಪದಿಂದ ದೂರಾದಂತಹ ದೇವರ ಒಂದು ಮಕ್ಕಳಾಗಿರ್ತಕ್ಕಂಥ ನಾವುಗಳು ಪಾಪದಿಂದ ದೂರಾಗಿ ಸೈತಾನನ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದು. ಅಂದರೆ ಆದಾಮನ ಕಾಲದಿಂದನೇ ಸೈತಾನನ ಬಂಧನ ಸಿಕ್ಕಾಕೊಂಡ ಮೇಲೆ ಅವರು ಪ್ರವಾದಿಗಳನ್ನ ಕಳಿಸ್ಕೊಟ್ರು, ನ್ಯಾಯಸ್ಥಾಪಕರನ್ನ ಕಳಿಸ್ಕೊಟ್ರು, ಧರ್ಮಶಾಸ್ತ್ರದ ಪುಸ್ತಕಗಳನ್ನು ನೆರವೇರಿಸಿಕೊಟ್ರು. ಆ ಪುಸ್ತಕಗಳ ವಿವರಣೆಯನ್ನು ಎಜ್ರನಂತಹ ಒಳ್ಳೆ ಒಂದು ಬೋಧಕರ ಕೈಯಿಂದ ಬೋಧಿಸಿದ್ರು. ಏನೇ ಮಾಡಿದ್ರು ಕೂಡ ಜನಗಳು ದೇವರ ಕಡೆಗೆ ತಿರುಗದೇ ಇರತಕ್ಕಂಥ ಕಾರಣಕ್ಕೋಸ್ಕರ ಮಲಾಕಿ ಪ್ರವಾದಿಯ ಕಾಲದಿಂದ ಹಿಡಿದು ಯೋಹಾನನವರೆಗೆ ದೇವರು ನಿಶಬ್ದವಾಗಿ ಇದ್ದರು. ಅಂದರೆ ಜನಗಳ ಜೊತೆ ಮಾತುಕತೆನೇ ಆಡದೇನೆ, ಜನಗಳ ಜೊತೆ ದೇವರ ಸಂಪರ್ಕನೇ ಇಲ್ಲದಂಥ ವರ್ಷವಾಗಿತ್ತು ಅಂದರೆ ನಾವಿಲ್ಲಿ ಹೇಳ್ಬೋದು ಪ್ರಿಯರೇ. ಅದಕ್ಕೋಸ್ಕರ ಇಲ್ಲಿ ದೇವರ ಕಡೆ ತಿರುಗೋದರೆ ನಾವು ಸೈತಾನನ ಬಂಧನವನ್ನು ಬಿಟ್ಟು ದೇವರ ಕಡೆಗೆ ತಿರುಗಬೇಕು ಅಂತ ಹೇಳೋದನ್ನ ಇಲ್ಲಿ ಸೂಚಿಸ್ತದೆ. ಎರಡನೇದಾಗಿ ನಾವು ಮಾಡಿರ್ತಕ್ಕಂಥ ಪಾಪದ ಪಾಲಿಗೆ ಸತ್ತು ದೇವರ ಪಾಲಿಗೆ ಜೀವಿಸುವಂಥ ಜೀವಿತವನ್ನು ಮಾಡಬೇಕು. ಇದನ್ನೇ ದೇವರ ಕಡೆ ತಿರುಗಿರಿ ಅಂತ ಹೇಳ್ತಾರೆ. ಮೂರನೇದಾಗಿ ಮಾಡಿದಂಥ ಪಾಪಕ್ಕೆ ದುಃಖ ಪಡೋದಲ್ಲ ಪ್ರಿಯರೇ. ದುಃಖಪಟ್ಟು ಪುನಃ ತಪ್ಪು ಮಾಡ್ತಾರೆ. ಆದರೆ ಪಶ್ಚಾತ್ತಾಪ ಪಟ್ಟು ಪಾಪನ ಒಪ್ಕೊಂಡ್ರೆ ಅವನು ನಿಜವಾಗಿ ಪಾಪನ ಪರಿಹಾರ ಮಾಡ್ಕೊಂಡಂಗೆ ಪ್ರಿಯರೇ. ಹಾಗಾದರೆ ಇಲ್ಲಿ ಬರೆದಿದೆ, ಪಶ್ಚಾತ್ತಾಪ ಪಟ್ಟು ಇನ್ನು ಮುಂದಕ್ಕೆ ಮಾಡೋದಿಲ್ಲ ಎಂದು ದೃಢ ಪ್ರತಿಜ್ಞೆ ಮಾಡುತ್ತಾ ದೇವರ ಕಡೆ ತಿರುಗಬೇಕು. ಅದು ಒರಿಜಿನಲ್ ತಿರುಗಾಟ. ಸುಮ್ಮ ಸುಮ್ಮನೆ ದೇವರ ಆಲಯಕ್ಕೆ ಬಂದ್ಬಿಡೋಣ, ತಪ್ಪಾಯಿತು ತಪ್ಪಾಯಿತು ಕೇಳ್ಕೊಂಡ್ರೆ ಅದು ಆಗೋದಿಲ್ಲ ಪ್ರಿಯರೇ. ಸಂಪೂರ್ಣವಾಗಿ ಪಶ್ಚಾತ್ತಾಪದ ಮನಸ್ಸಿನಿಂದ ಬರಬೇಕು ಅಂತ ಇಲ್ಲಿ ಯೋಹಾನ ಬೋಧಿಸ್ತಿದ್ದಾನೆ. ಲೋಕದ ಎಲ್ಲ ಕಾರ್ಯಗಳನ್ನು ಬಿಟ್ಟು ದೇವರ ಕಾರ್ಯಗಳಿಗೆ ಮಾಡಲಿಕ್ಕೆ ಮನಸ್ಸನ್ನು ತಿರುಗಿಸುವುದೇ ದೇವರ ಕಡೆಗೆ ತಿರುಗಿಸಿದಾಗಿದೆ. ಇದನ್ನೇ ಮಲಾಕಿ 3:7 ಹೇಳಿದು, ನಿಮ್ಮ ಪಿತೃಕಾಲದಿಂದಲೇ ಓರೆಯಾಗಿದ್ದೀರಿ, ಅದನ್ನು ಅನುಸರಿಸಲಿಲ್ಲ, ನೀವು ನನ್ನ ಕಡೆಗೆ ತಿರುಗಿ, ನಾನು ನಿಮ್ಮ ಕಡೆಗೆ ತಿರುಗ್ತೀನಿ. ಹಾಗಾದರೆ ನಾವು ದೇವರ ಕಡೆಗೆ ತಿರುಗಬೇಕು ಅಂತ ಹೇಳಿದ್ರೆ ಇದು ಒಂದು ಹಳೆ ಒಡಂಬಡಿಕೆಯ ಒಂದು ವಾಕ್ಯ ಹೊಸ ಒಡಂಬಡಿಕೆಯಲ್ಲಿ ಮತ್ತಾಯ 3:2 ನೆರವೇರುತ್ತೆ ಅಂತ ಹೇಳೋದು ಒಂದು ತಿಳಿಯಬೇಕಾದಂಥ ಅಂಶವಾಗಿದೆ ಪ್ರಿಯರೇ. ಹಾಗೆಯೇ ಆ ಒಂದು ಯೋಹಾನನ್ ಆಗಿ ಯೋಹಾನನ ಹತ್ರ ಬಂದು ದೀಕ್ಷಾಸ್ನಾನ ಎಲ್ಲ ಆದಮೇಲೆ ಅದು ಮುಂದಕ್ಕೆ ನಾನು ಈ 4ನೇ ವಾಕ್ಯ 5ನೇ ವಾಕ್ಯದಿಂದ ಮುಂದಕ್ಕೆ ವಿವರಿಸ್ತೇನೆ. ಯೋಹಾನ ಹತ್ರ ಬಂದು ದೀಕ್ಷಾಸ್ನಾನ ಆದಮೇಲೆ ಯೇಸು ಸ್ವಾಮಿನೂ ಕೂಡ ಮತ್ತಾಯ 4:17 ಏನಂತ ಬೋಧಿದ್ರು? ಅವರು ಬೋಧನೆ ಮಾಡಿದೆ ಅಂತಾರೆ, ಅವರು ದೇವರೇ ಮನುಷ್ಯರಾಗಿ ಬಂದಿದ್ರು ಕೂಡ ಅವರು ಬೋಧನೆ ಮಾಡಿದೆ ಅಂತಾರೆ. ಅಂದಿನಿಂದ ಯೇಸು ಪರಲೋಕ ರಾಜ್ಯವು ಸಮೀಪಿಸಿತು, ದೇವರ ಕಡೆಗೆ ತಿರುಗಿಕೊಳ್ಳಿರಿ ಎಂದು ಸಾರಿ ಹೇಳೋದಕ್ಕೆ ಪ್ರಾರಂಭಿಸಿದನು. ಹಾಗಾದರೆ ಯೋಹಾನನ ಮುಖ್ಯವಾದ ಸಂದೇಶ ಏನು? ದೇವರ ಕಡೆಗೆ ತಿರುಗಿಕೊಳ್ಳಿರಿ ಅಂತೇಳಿ. ಅದೇ ಸಂದೇಶವನ್ನು ಯಾರು ಸಾರಿದ್ರು? ಯೇಸು ಸ್ವಾಮಿನೂ ಕೂಡ ಸಾರಿದ್ರು. ಏನಂತೇಳಿ?
ಪರಲೋಕ ರಾಜ್ಯ ಸಮೀಪವಾಯಿತು, ದೇವರ ಕಡೆಗೆ ತಿರುಗಿಕೊಳ್ಳಿರಿ, ದೆವ್ವದ ಕಡೆಗೆ ತಿರುಗಿಕೊಂಡಿದ್ದು ಸಾಕು, ಪಾಪದ ಜೀವಿತ ನಡೆಸಿದ್ದು ಸಾಕು, ಅನ್ಯಾಯ ಮಾಡಿದ್ದು ಸಾಕು, ಇನ್ನಾದರೂ ದೇವರ ಕಡೆಗೆ ತಿರುಗಿಕೊಳ್ಳಿರಿ ಅಂತೇಳಿ ಅವರು ಕೂಡ ಸಾರಿ ಹೇಳಿದ್ರು ಪ್ರಿಯರೇ. ಹಾಗೆಯೇ ಮುಂದಿನ ಭಾಗಕ್ಕೆ ಬಂದಾಗ ಅಪೊಸ್ತಲರ ಕೃತ್ಯ 2:37ರಲ್ಲಿ ನಾವು ನೋಡೋದೇ ಆದರೆ ಪ್ರಿಯರೇ, ಅದನ್ನು ಒಂದು ಸಲ ನಾವು ಗಮನಿಸುವ ಪ್ರಿಯರೇ. Praise Lord. ಅಪೊಸ್ತಲರ ಕೃತ್ಯ 2:37ರಲ್ಲೂ ಕೂಡ ಮಲಾಕಿಯ ನಿಲ್ಲಿಸಿದಂತಹ ಪ್ರವಾದನೆ ವಾಕ್ಯವನ್ನು ಕಂಟಿನ್ಯೂ ಮಾಡಿದವರು ಯೋಹಾನ, ಯೋಹಾನನ ನಿಲ್ಲಿಸಿರ್ತಕ್ಕಂಥ ವಾಕ್ಯವನ್ನು ಕಂಟಿನ್ಯೂ ಮಾಡ್ಕೊಂಡು ಹೋದವರು ಯೇಸುಸ್ವಾಮಿ. ಯೇಸುಸ್ವಾಮಿಯನ್ನು ಕೂಡ ಸಾರತಕ್ಕಂಥ ಅದೇ ಮಾತನ್ನು ಪೇತ್ರನು ಕೂಡ ಹೇಳ್ತಾನೆ. ಯಾವ ಥರ ಅಂತಂದರೆ, ಶಿಷ್ಯಂದ್ರಿಗೆ ಬೋಧನೆ ಮಾಡಿದಾಗ 37ನೇ ವಾಕ್ಯದಿಂದಲೇ ನಾವು ಓದೋಣ. ಆ ಬೋಧನೆ ಕೇಳಿದಾಗ ಅಲ್ಲಿ ಕೇಳಿ ಇದನ್ನು ಅವರು ಕೇಳಿ ಹೃದಯದಲ್ಲಿ ಅಲಗು ನೆಟ್ಟಂತಾಗಿ ಪೇತ್ರನನ್ನು ಉಳಿದ ಅಪೊಸ್ತಲರನ್ನು ನಾವೇನು ಮಾಡಬೇಕೆಂದು ಕೇಳಲು ಪೇತ್ರನು ಅವನಿಗೆ, ನೋಡಿ ಈ ಸಂದೇಶ ಏನಾಯಿತು, ಆ ಜನಗಳ ಮನಸ್ಸನ್ನು ಮುಟ್ಟಿ ಅವರೆಲ್ಲರೂ ಗಾಬರಿಯಿಂದ ನಾವೇನು ಮಾಡಬೇಕು, ನಾವೇನು ಮಾಡಬೇಕು, ನಾವೇನು ಮಾಡಬೇಕು ಅಂತ ಕೇಳಿದ್ರು ಪ್ರಿಯರೇ. ಆಗ ಪೇತ್ರ ಹೇಳ್ತಾನೆ, ನಿಮ್ಮ ಪಾಪಗಳು ಪರಿಹಾರವಾಗೋದಕ್ಕಾಗಿ ಪ್ರತಿಯೊಬ್ಬರು ದೇವರ ಕಡೆಗೆ ತಿರುಗಿಕೊಂಡು, ಯಾರ ಕಡೆ ತಿರ್ಕೋಬೇಕಂತೆ? ದೇವರ ಕಡೆಗೆ ತಿರುಗಿಕೊಂಡು ಯೇಸು ಕ್ರಿಸ್ತನ ಹೆಸರಿನ ಮೇಲೆ ದೀಕ್ಷಾಸ್ನಾನ ಮಾಡಿಸಿಕೊಳ್ಳಿರಿ, ಅಲ್ಲಿ ಪವಿತ್ರಾತ್ಮ ದಾನವನ್ನು ನೀವು ಹೊಂದುವಿರಿ. ಈ ವಾಗ್ದಾನವು ನಿಮಗೂ ಮತ್ತು ನಿಮ್ಮ ಮಕ್ಕಳಿಗೂ ದೂರವಾಗಿರುವ ಎಲ್ಲರಿಗೂ, ಅಂತೂ ನಮ್ಮ ದೇವರಾಗಿರುವ ಕರ್ತನು ತನ್ನ ಕಡೆಯವರೆಲ್ಲರಿಗೂ ಮಾಡೋಣವಾಗಿದೆ. ನೋಡಿ ಎಷ್ಟು ಸ್ಪಷ್ಟವಾಗಿದೆ ಈ ವಚನ. ಯಾರಿಗೆ ಅಂತ ಗೊತ್ತಾ ಪ್ರಿಯರೇ? ನೋಡಿ ನೋಡಿ ಎಷ್ಟು ಸ್ಪಷ್ಟವಾಗಿ ಬರೆದಂದರೆ, ಒಂದನೇದಾಗಿ ಆ ಜನಗಳಿಗೆ ಬೋಧನೆ ಮಾಡಿದಾಗ ಅವರಿಗೆ ಅಲಗಿನೆಟ್ಟಂತಾಗಿ ನಾವೇನು ಮಾಡ್ಬೇಕಂತ ಕೇಳಿದಾಗ ಅವ್ರು ಹೇಳ್ತಾರಂತೆ, ನಿಮ್ಮ ಪಾಪ ಪರಿಹಾರ ಆಗಬೇಕಾ, ಮೊದಲು ದೇವರ ಕಡೆಗೆ ತಿರ್ಕೊಳ್ಳಿ. ತಿರ್ಕೊಳ್ಳಿಲ್ಲ ಆಗೋದಿಲ್ಲ. ದೇವರ ಕಡೆ ತಿರ್ಕೊಂಡು ಆಗಿ ಕನ್ಫರ್ಮ್ ಆದಮೇಲೆ ನೀವು ಯೇಸು ಕ್ರಿಸ್ತನ ಹೆಸರಿನಲ್ಲಿ ದೀಕ್ಷಾಸ್ನಾನ ಮಾಡಿಕೊಳ್ಳಿ. ಅಂದರೆ ತಂದೆ ಮಗ ಪವಿತ್ರಾತ್ಮ ಹೆಸರಿನಲ್ಲಿ. ಯಾಕೆಂದರೆ ಯೇಸು ನಾಮದಲ್ಲಿ ಮೂರು ಅಡಕವಾಗಿದೆ. ಅಲ್ಲೇ ನೋಡಿ ಪವಿತ್ರಾತ್ಮನ ಬಗ್ಗೆ ಕೂಡ ಬರ್ತದೆ. ಆಗ ಪವಿತ್ರಾತ್ಮನ ದಾನವನ್ನು ಹೊಂದುವಿರಿ ಅಂತಂದರೆ ಅಲ್ಲಿ ತಂದೆಯಾದ ದೇವರು ಬಂದರು, ಯೇಸು ಕ್ರಿಸ್ತನು ಬಂದರು, ಪವಿತ್ರಾತ್ಮರು ಬಂದರು. ಪ್ರಿಯರೇ, ತಪ್ಪಾಗಿ ತಿಳ್ಕೊಬೇಡಿ. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಇದ್ದಾಗ ಬರೀ ಯೇಸು ಕ್ರಿಸ್ತನ ಹೆಸರು ತಿಳ್ಕೊಬೇಡಿ, ಅಲ್ಲಿ ತಂದೆಯಾದ ದೇವರು ಬಂದಿದ್ದಾರೆ. ಎರಡನೇದಾಗಿ ದೇವರ ಕಡೆಗೆ ತಿರುಗಿಕೊಂಡಿರುತ್ತಾಗ ತಂದೆ ದೇವರು ಬಂದರು, ಯೇಸು ಕ್ರಿಸ್ತನ ಹೆಸರಲ್ಲಿದ್ದಾಗ ಯೇಸು ಕ್ರಿಸ್ತ ಬಂದ, ಪವಿತ್ರಾತ್ಮ ದಾನ ಹೊಂದಿರ್ತಾರೆ, ಪವಿತ್ರಾತ್ಮರು ಕೂಡ ಬಂದಂಗಾಯ್ತು, ಅಲ್ಲಿ ತ್ರಯೇಕ ದೇವರು ಬಂದಂಗಾಯ್ತು. ಪ್ರಿಯರೇ, ಕನ್ಫ್ಯೂಸ್ ಆಗೋದು ಬೇಡ. ಯೇಸು ಕ್ರಿಸ್ತನ ಹೆಸರಿನಲ್ಲಿ ದೀಕ್ಷಾಸ್ನಾನ ಮಾಡಿಸಿಕೊಳ್ಳಿರಿ, ಆಗ ನೀವು ಪವಿತ್ರಾತ್ಮ ದಾನವನ್ನು ಹೊಂದುವಿರಿ. ಈ ವಾಗ್ದಾನವು ನಿಮಗೂ. ಹಾಗಾದರೆ ಮಲಾಕಿಯ 3:7ರಲ್ಲಿ ನಿಲ್ಲಿಸಿರ್ತಕ್ಕಂಥ ಆ ಮಾತು ನಮಗೂ. ನೆಕ್ಸ್ಟ್ ಅಲ್ಲಿ ಏನು ಬರ್ತದೆ? ಈ ವಾಗ್ದಾನವು ನಿಮಗೂ ನಿಮ್ಮ ಮಕ್ಕಳಿಗೂ ದೂರವಾಗಿರುವವರೆಲ್ಲರಿಗೂ, ಅಂತೂ ದೇವರಾದ ಕರ್ತನು ತನ್ನ ಕಡೆಗೆ ಕರೆಯುವವರೆಲ್ಲರಿಗೂ ಮಾಡೋಣವಾಗಿದೆ. ಹಾಗಾದರೆ ಇದು ನಮಗೆ, ನಮ್ಮ ಮಕ್ಕಳಿಗೆ, ನಮ್ಮ ಕುಟುಂಬಕ್ಕೆ ಹಾಗೂ ದೂರವಾಗಿರುವ ನಮ್ಮ ಬಂಧು ಮಿತ್ರರಿಗೆಲ್ಲರಿಗೂ ಮಾಡೋಣವಾಗಿದೆ ಅಂತ ಬರೆದ ಮೇಲೆ ಪ್ರಿಯರೇ, ನಾವು ಸ್ವಲ್ಪ ಗಮನವಿಟ್ಟು ತಿಳಿಯಬೇಕಾದಂಥ ಅಂಶ, ಈಗಲೂ ಕೂಡ ಇದೇ ಸುವಾರ್ತೆಯನ್ನು ನಾವು ಸಾರಬೇಕಾಗಿದೆ ಪ್ರಿಯರೇ. ಅವತ್ತು ಮಲಾಕಿಯ ನಿಲ್ಲಿಸಿರ್ತಕ್ಕಂಥ ಸುವಾರ್ತೆಯನ್ನು ಯೋಹಾನನ ಕಾಲದಿಂದ ಕಂಟಿನ್ಯೂ ಆಯಿತು. ಯೋಹಾನ ಕಂಟಿನ್ಯೂ ಮಾಡ್ತಾ ಇದ್ದಾಗಲೇ ಯೇಸು ಸ್ವಾಮಿನೂ ಕೂಡ ಅದೇ ಸುವಾರ್ತೆಯನ್ನು ಸಾರಿದ್ರು. ಅಲ್ಲಿಂದ ಯೇಸು ಸ್ವಾಮಿ ಸತ್ತು ಪರಲೋಕ ರಾಜ್ಯಕ್ಕೆ ಹೋದ ನಂತರ ಅಲ್ಲಿ ಏನು ಮಾಡಿದ್ರು? ಪೇತ್ರ ಕಂಟಿನ್ಯೂ ಮಾಡ್ದ. ಪೇತ್ರ ಕಂಟಿನ್ಯೂ ಮಾಡಿ ನಿಲ್ಲಿಸಿರ್ತಕ್ಕಂಥ ಸುವಾರ್ತೆಯನ್ನು ಇವತ್ತು ನಾನು ನೀನು ಕೂಡ ಸಾರಬೇಕಾಗಿದೆ. ಏನಂತ ಸಾರಬೇಕಾಗಿದೆ ಗೊತ್ತಾ? ಅವತ್ತು ಮಲಾಕಿಯ ನಿಲ್ಲಿಸಿರ್ತಕ್ಕಂಥ ವಾಕ್ಯವನ್ನೇ ಇವತ್ತು ನಾವು ಕೂಡ ಸಾರಬೇಕು. ಪರಲೋಕ ರಾಜ್ಯ ಸಮೀಪವಾಯಿತು, ದೇವರ ಕಡೆಗೆ ತಿರುಗ್ಕೊಳ್ರಿ, ಪಾಪದ ಪಾಲಿನಲ್ಲಿ ಇನ್ನೂ ಬಿದ್ದಿರಬೇಡ್ರಿ, ಅನ್ಯಾಯ ಮಾಡಬೇಡ್ರಿ, ಅಕ್ರಮ ಮಾಡಬೇಡ್ರಿ, ತಪ್ಪಾಗಿ ನಡೀತಾ ಇದ್ದೀರಲ್ಲ, ಪರಲೋಕ ರಾಜ್ಯ ಸಮೀಪವಾಯಿತು ಅಂತ ಹೇಳಬೇಕು. ಯಾಕೆ ಅಂತಂದರೆ ಪ್ರಿಯರೇ, ಇವತ್ತು ಎಷ್ಟೋ ಪೇಪರ್ಗಳಲ್ಲಿ ನೋಡಿ, ಎಲ್ಲ TV ಚಾನಲ್ಗಳಲ್ಲಿ ನೋಡಿ, ಬರೀ ಕೊಲೆ, ದರೋಡೆ, ವಂಚನೆ, ಮೋಸ, ಅನ್ಯಾಯ, ಅಕ್ರಮ, ಪಾಪದ ಕಾರ್ಯಗಳೇ ಜಾಸ್ತಿ. ಒಂದಾದರೂ ಒಳ್ಳೆ ನ್ಯೂಸ್ಗಳು ಬರ್ತಾ ಇಲ್ಲ ಪ್ರಿಯರೇ. ಶುಭ ಸಮಾಚಾರವನ್ನು ತಿಳಿಸಬೇಕಾದಂಥ ನಮ್ಮ ಬಾಯಲ್ಲಿ ಇವತ್ತು ಅಶುಭ ಸಮಾಚಾರಗಳನ್ನು ಕೇಳುವಂಥ ಪರಿಸ್ಥಿತಿ ಬರ್ತಾ ಇದೆ ಪ್ರಿಯರೇ. ಇದರ ಬಗ್ಗೆ ನಾವು ಎಚ್ಚೆತ್ತುಕೊಳ್ಳಲಿಕ್ಕೆ ಹೇಳಬೇಕು. ಪರಲೋಕ ರಾಜ್ಯ ಸಮೀಪವಾಯಿತು, ದೇವರ ಕಡೆಗೆ ತಿರ್ಕೊಳ್ಳಿರ್ತದಾಗ ಅಯ್ಯೋ ಯಾವಾಗ ಪರಲೋಕ ರಾಜ್ಯ ಬರ್ತದೆ, ಬಂದಾಗ ನೋಡೋಣ ಅಂತ ಹೇಳೋದು ತುಂಬ ಜನ ಇದ್ದಾರೆ ಪ್ರಿಯರೇ. ನಾನು ನಿಮ್ಗೆ ಒಂದೇ ಒಂದು ಪ್ರಶ್ನೆ ಹಾಕ್ತೀನಿ ಪ್ರಿಯರೇ. ಇವತ್ತೇ ನಿನ್ನ ಕೊನೆಯ ದಿವಸ ಆಗಿದ್ದರೆ, ಇವತ್ತೇ ನಿನ್ನ ಕೊನೆಯ ದಿವಸ ಆಗಿದ್ದರೆ, ದೇವರ ವಾಕ್ಯದಲ್ಲಿ ಬರೆದಿದೆ, ಒಂದೇ ಸಲ ಸಾಯುವುದು, ಆಮೇಲೆ ನ್ಯಾಯ ತೀರ್ಪು ಅಂತೇಳಿ ಇಬ್ರಿಯ 9:27 ಬರೆದಿದೆ. ಅಕಸ್ಮಾತ್ ಇವತ್ತೇ ನನ್ನದೇ ಆಗಿರಲಿ ಅಥವಾ ನಿಮ್ಮದೇ ಆಗಿರಲಿ, ಕೊನೆಯ ದಿವಸ ಆಗಿದ್ದರೆ ಪ್ರಿಯರೇ, ಸತ್ತ ತಕ್ಷಣವೇ ನ್ಯಾಯ ತೀರ್ಪು ಇದ್ದೇ ಇದೆ. ಯಾಕೆ ನ್ಯಾಯ ತೀರ್ಪು ಇದೆ ಅಂತ ಹೇಳ್ತಿದ್ದೀನಿ ಅಂತಂದರೆ, ಇಬ್ರಿಯ 9:27 ಪ್ರಕಾರ ಒಂದೇ ಸಲ ಸಾಯುವುದು, ಆಮೇಲೆ ನ್ಯಾಯ ತೀರ್ಪು ಅಂತ ಬರ್ತಿದೆ ಅಲ್ವಾ? ಹಾಗಾದರೆ ಸತ್ತ ಮೇಲೆ ನೀನು ಎಷ್ಟೇ ನೀನು ಗೋಳಾಡಿಕೊಂಡ್ರು, ನಿನ್ನ ಆತ್ಮ ಕಣ್ಣೀರು ಹಾಕಿದ್ರು, ಅಪ್ಪ ನಾ ಮಾಡಿ ತಪ್ಪಾಗೋಯ್ತದೆ ಏನೇ ಕೇಳ್ಕೊಂಡ್ರು ಕೂಡ ಆಪ್ಷನ್ ಇಲ್ಲ. ನರಕಕ್ಕೆ ಅಂತ ಸಿದ್ಧ ಆದಮೇಲೆ ಮುಗಿದೋಯ್ತು. ಸತ್ತ ತಕ್ಷಣ ನೀನು ನರಕಕ್ಕೆ ಹೋಗ್ತೀಯ, ಸ್ವರ್ಗಕ್ಕೆ ಹೋಗ್ತೀಯ, ಸಿದ್ಧಪಡಿಸ್ಬಿಡ್ತಾರೆ. ಅದಕ್ಕೆ ಈ ಬದುಕಿರೋ ಸಮಯದಲ್ಲೇ ನಾವು ಪಾಪದ ಕಾರ್ಯಗಳನ್ನು ಬಿಟ್ಟು ದೇವರ ಕಡೆಗೆ ತಿರುಗಿ ನಾವು ಒಳ್ಳೆಯ ಕಾರ್ಯಗಳನ್ನು ಮಾಡಿ ದೇವರ ಆಶೀರ್ವಾದನ ಪಡೆಯೋರಾಗೋಣ ಪ್ರಿಯರೇ. ಇವತ್ತು ಏನು ಆಸ್ತಿ, ಅಂತಸ್ತು, ಹಣ, ಒಡವೆ, ನಾನು ದೊಳತ, ನಾನತ್ವ, ಹಣಕ್ಕೋಸ್ಕರ ಏನೆಲ್ಲ ಆಗ್ತಾಯಿದೆ ಪ್ರಿಯರೇ, ಇದನ್ನೆಲ್ಲ ನಾವು ಬಿಟ್ಟು ಸಾಧ್ಯವಾದಷ್ಟರ ಮಟ್ಟಿಗೆ, ಸಂಪೂರ್ಣವಾಗಿ ಬಿಡಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ನಮ್ಮ ಜೀವನಕ್ಕೂ ಬೇಕಾಗ್ತದಲ್ಲ ಖರ್ಚಿಗೆ, ಅದಕ್ಕೆ ಇದಕ್ಕೆಲ್ಲ ನಮ್ಮ ಜೀವನೋಪಾಯಕ್ಕೆ ಇರತಕ್ಕಂಥ ಮಾಡಿಕೊಂಡು ಬಾಕಿ ಇರೋ ಸಮಯದಲ್ಲಿ ಸತ್ಯದಲ್ಲೂ ಧರ್ಮದಲ್ಲೂ ನ್ಯಾಯದಲ್ಲೂ ನಿಷ್ಠೆಯಲ್ಲೂ ನಡಿಲಿಕ್ಕೆ ನಾವು ಪ್ರಯತ್ನ ಪಡೋಣ ಪ್ರಿಯರೇ. ಆ ನಡಿಲಿ ಗೊತ್ತಿಲ್ವಾ? ಬೈಬಲ್ ವಾಕ್ಯವನ್ನು ದಿನ ಓದಿ, ಆವಾಗ ನಿಮಗೆ ಗೊತ್ತಾಗ್ತದೆ ಯಾವ ರೀತಿಯಾಗಿ ಮನುಷ್ಯ ಜೀವಮಾನ ಮಾಡಬೇಕು, ಯೇಸು ಸ್ವಾಮಿ ಬಂದಿದ್ದೆ ಮನುಷ್ಯ ಮತ್ತು ಮನುಷ್ಯರ ಜೊತೆ ಯಾವ ಥರ ಸಂಪರ್ಕ ಇಟ್ಕೋಬೇಕು ಮತ್ತು ಮನುಷ್ಯನು ಮತ್ತು ದೇವರ ಜೊತೆ ಯಾವ ಥರ ಸಂಪರ್ಕ ಇಟ್ಕೋಬೇಕು. ಅಂದರೆ ಮನುಷ್ಯ ಮನುಷ್ಯನ ಜೊತೆಲಿ ಮತ್ತು ಮನುಷ್ಯ ಮತ್ತು ದೇವರ ಜೊತೆಲಿ ಯಾವ ಥರ ಸಂಪರ್ಕ ಇಟ್ಕೋಬೇಕು ಅಂತೇಳಿ ಸಾರಿ ಹೇಳಿ ತೋರಿಸೋದಕ್ಕೆ ಯೇಸು ಸ್ವಾಮಿ ಬಂದರು ಪ್ರಿಯರೇ. ಹಾಗಾದರೆ ನಿಮಗೆ ಅದು ಯಾವ ರೀತಿಯಾಗಿ ನಡಿಬೇಕಂತ ಗೊತ್ತಿಲ್ಲದಿದ್ದರೆ ಸಂಪೂರ್ಣವಾಗಿ ಬೈಬಲ್ನ ಓದಿ. ಓದುವಾಗ ನಾವು ನಮ್ಮ ಪಾಪದ ಅರಿವು ನಮಗಾಗ್ತದೆ. ಆ ಕ್ಷಣದಲ್ಲೇ ಪಾಪವನ್ನು ಬಿಟ್ಟು ನಾವು ದೇವರ ರಾಜ್ಯದ ಕಡೆ ತಿರ್ಕೊಳ್ಳೋಣ ಪ್ರಿಯರೇ. ಯಾಕೆಂದರೆ ಮರಣ ಯಾವ ಸಮಯದಲ್ಲಿ ಬರ್ತದೆ ಅಂತ ಗೊತ್ತಿಲ್ಲ. ಬಂದ ತಕ್ಷಣವೇ ನ್ಯಾಯ ತೀರ್ಪು ಅಂತ ಇಬ್ರಿಯ 9:22ರಲ್ಲಿ ಹೇಳಿದ ಮೇಲೆ ಆ ನ್ಯಾಯ ತೀರ್ಪಿಗೆ ನಾವು ಒಳಗಾಗೋದು ಬೇಡ ಪ್ರಿಯರೇ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯಿಂದ ನಡೆಸಲಿ. ನಾವೆಲ್ಲರೂ ಕೂಡ ದೇವರ ರಾಜ್ಯದ ಕಡೆ ತಿರ್ಕೊಳ್ಳುವ. ಚರ್ಚಿಗೆ ಬಂದಂಥ ಪ್ರತಿಯೊಬ್ಬರೂ ಕೂಡ ದೇವರ ರಾಜ್ಯದ ಕಡೆ ತಿರುಗಿದ್ದಾರೆ ಅಂತ ಹೇಳೋದು ಸುಳ್ಳು. ಅಲ್ಲೂ ಕೂಡ ಮೋಸಗಾರರಿದ್ದಾರೆ, ಅನ್ಯಾಯ ಮಾಡೋರಿದ್ದಾರೆ, ತಪ್ಪಾದ ರೀತಿಯಲ್ಲಿ ನಡೆಯುವಂಥವರಿದ್ದಾರೆ. ನಾನು ಹೇಳ್ತಾ ಇದ್ದೀನಿ, ಚರ್ಚಿಗೆ ಬಂದ ಮಾತ್ರಕ್ಕೆ ಮಾತ್ರ ಸ್ವರ್ಗ ಇಲ್ಲ. ಯೇಸು ಸ್ವಾಮಿನ ನಂಬುದು ಮಾತ್ರಕ್ಕೆ ಪರಲೋಕ ರಾಜ್ಯ ಇಲ್ಲ. ಯೇಸು ಸ್ವಾಮಿಯ ವಾಕ್ಯ ಪ್ರಕಾರ ನಡೆದರೆ ಮಾತ್ರ ಪರಲೋಕ ರಾಜ್ಯ. ಹಾಗಾದರೆ ಪರಲೋಕ ರಾಜ್ಯ ಬೇಕಾ? ದೇವರ ವಾಕ್ಯದ ಕಡೆಗೆ ಗೌರವ ಕೊಟ್ಟು ಸತ್ಯದಲ್ಲೂ ಧರ್ಮದಲ್ಲೂ ನ್ಯಾಯದಲ್ಲೂ ನಿಷ್ಠೆಯಲ್ಲೂ ಪರಿಶುದ್ಧತೆಯಲ್ಲೂ ಜೀವಿಸಿ ಪರಲೋಕ ರಾಜ್ಯವನ್ನು ನಾವೆಲ್ಲರೂ ಅನುಭವಿಸೋರಾಗೋಣ. ಆಮೇನ್, ಆಮೇನ್, ಆಮೇನ್. ಪ್ರೈಸ್ ಲಾರ್ಡ್ ಪ್ರಿಯರೇ.
ನಮ್ಮೊಳಗೆ ವಾಸಿಸುವ ಪವಿತ್ರಾತ್ಮನೇ, ಈ ದಿನ ನಿನ್ ಚಿತ್ತದಂತೆ ನಡೆಸಬೇಕಯ್ಯ. ನಮ್ಮೊಳಗೆ ವಾಸಿಸುವ ಪವಿತ್ರಾತ್ಮನೇ, ಈ ದಿನ ನಿನ್ ಚಿತ್ತದಂತೆ ನಡೆಸಬೇಕಯ್ಯ. ಪವಿತ್ರಾತ್ಮನೇ, ಪವಿತ್ರಾತ್ಮನೇ, ಪರಿಶುದ್ಧ ದೇವರಾತ್ಮನೇ, ಪವಿತ್ರಾತ್ಮನೇ, ಪವಿತ್ರಾತ್ಮನೇ, ಪರಿಶುದ್ಧ ದೇವರಾತ್ಮನೇ.